ಉಘೇ ವೀರಭೂಮಿಗೆ.
ನಮಸ್ಕಾರ. ಸಂಘಶಕ್ತಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೋಡಿ, ಸಂಘ ಆರಂಭ ಆದ್ಮೇಲಂತೂ ಸಂಘದ ಪಥಸಂಚಲನ ಪ್ರಾರಂಭದಲ್ಲೂ ಇದೆ. ನಾವು ಡಾಕ್ಟರ್ ಜಿಯ ಕಥೆಯನ್ನು ಕೇಳಿದ್ದೀವಿ. ಹೇಗೆ ಹಿಂದೆ ಒಂದ್ಸಲಿ ಡಾಕ್ಟರ್ ಜಿ ಅವರು ಇರ್ಬೇಕಾದ್ರೆ ಸಂಚಲನ ಆರಂಭ ಆಯಿತು, ತದನಂತರ ರಸ್ತೆಯಲ್ಲಿ ಮಸೀದಿ ಇರೋದ್ರಿಂದ ಇಲ್ಲಿ ಸಂಗೀತದ ನಿಷೇಧ ಇರೋದ್ರಿಂದ ನೀವು ಇಲ್ಲಿ ಬರ್ಕೂಡ್ದು ಅಂದ್ರು. ಆದರೆ ಸ್ವತಃ ಡಾಕ್ಟರ್ ಜಿ ಅವರೇ ಸಂಘದ ಒಂದು ಘೋಷ ಅಥವಾ ಬ್ಯಾಂಡ್ ಇಟ್ಕೊಂಡು ಹೇಗೆ ಪಥಸಂಚಲನ ಮಾಡಿದ್ರು ಅಂತ ಕಥೆಯನ್ನ ನಾವು ಕೇಳಲೇ ಇದ್ವಿ. ಈ ಸಂಚಲನ ಇದೆಯಲ್ಲ, ಅದು ತರುಣರಿಗೆ ಉತ್ಸಾಹಕ್ಕೆ ಮತ್ತು ಅನೇಕ ಶಿಸ್ತನ್ನು ಕೊಡುವಂಥ ಒಂದು ಖಂಡಿತವಾಗಿ ಮಾಡುವಂಥ ಒಂದು ವಿಚಾರಗಳಲ್ಲಿ ಸಂಚಲನ ಒಂದು. ಅದೇ ಈ ಸಂಚಲನಕ್ಕೆ ಸ್ಫೂರ್ತಿ ಕೊಡುವಂಥ ಅನೇಕ ಗೀತೆಗಳು ಸಂಘದಲ್ಲಿ ರಚಿತವಾಗಿದೆ. ಇದನ್ನು ಸಂಚಲನ ಗೀತೆ ಅಂತ ನಾವು ಹೇಳ್ತೀವಿ. ಅನೇಕ ಭಾಷೆಗಳಲ್ಲೂ ಸಹ ಇದು ಬಂದ್ಬಿಟ್ಟಿದೆ. ಕನ್ನಡದಲ್ಲೂ ಸಹ ನೂರಾರು ಸಂಚಲನ ಗೀತೆಗಳಲ್ಲಿ ಇದೆ. ಅದರಲ್ಲಿ ಒಂದಷ್ಟು ಪ್ರಮುಖವಾಗಿ ಅಥವಾ ಜನಪ್ರಿಯ ಗೀತೆಗಳಲ್ಲಿ ಒಂದು ಇದನ್ನ ದಿವಂಗತ ಶಿವರಾಮ್ ಅವರು ಬರೆದಿದ್ದಾರೆ, ಉಘೇ ಉಘೇ ವೀರಭೂಮಿಗೆ ಅಂತ. ನೋಡಿ, ಈ ಒಂದು ದೇಶಭಕ್ತಿ ಗೀತೆ ಇದೆಯಲ್ಲ, ಅದರ ತಾಳಜ್ಞಾನ ಗಮನದಲ್ಲಿಟ್ಕೊಂಡು ಶಿವರಾಮ್ ಅವರು ಬರೆದಿರೋದು ಗಮನಿಸಬೇಕಾಗಿರೋದು. ಕೇವಲ ತಾಳಜ್ಞಾನ ಅಲ್ಲ, ಅಲ್ಲಿನ ಸಾಹಿತ್ಯ ಸಹ ಬೇಕಾಗಿರುವಂಥದ್ದು. ಯಾಕಂದ್ರೆ ಆ ಸಾಲುಗಳು ಆ ತಾಳಕ್ಕಿದ್ರೆ ಅರ್ಥಗಳು ಸಹ ಸಂಚಲನಕ್ಕೆ ಹೊಂದಿಕೊಂಡಂತೆ ರೀತಿಯಲ್ಲಿ ಬರೆದಿರುವುದು ಕವಿಯ ವಿಶೇಷ. ನೋಡಿ, ಉಘೇ ಉಘೇ ಏಕ್ ದೋ ಏಕ್ ದೋ ಅಂತ ಹೀಗೆ ಇದೇ ರೀತಿಯ ತಾಳಜ್ಞಾನದಲ್ಲಿ ಬರುತ್ತೆ. ಎತ್ತರೆತ್ತರೆತ್ತರಕ್ಕೆ ಏರಲಮ್ಮ ಬಾವುಟ ಏಕ್ ದೋ ಏಕ್ ದೋ ಅಂತ ಅದೇ ರೀತಿಯಲ್ಲಿ ಇಟ್ಕೊಂಡು ಬರೆದ್ರೆ ಕೆಲವು ಸಾಲುಗಳಲ್ಲಿ ತುಂಬಾ ಅರ್ಥಗರ್ಭಿತವಾಗಿರುವಂಥದ್ದು ಇದೆ. ಉದಾಹರಣೆಗೆ, ಸಾಲು ಸಾಲು ಬೂಟು ಕಾಲು ನಡುವ ಸೈನ್ಯ ಸಾಗರ ಅಂದ್ರೆ ಸಾಲು ಸಾಲು ಅಂದ್ರೆ ರೂಟ್ ಮಾರ್ಚ್ ಮಾಡ್ತಾ ಇರೋದು, ಅದನ್ನ ಗಮನದಲ್ಲಿ ಇಟ್ಕೊಂಡು ಬರೆದಿರುವಂತ ಹಾಡಿದು ಅಂತ ವಿಶೇಷವಾಗಿರುವಂಥದ್ದು. ಅದೇ ಇನ್ನೊಂದು ಎರಡು ಮೂರು ಹಾಡ್ ಸ್ಟ್ಯಾನ್ಸದಲ್ಲಿ ನೋಡಿ, ಒಹರ್ ಹೊರಟಿಹುದು ಅಜಿಂಕ್ಯ ಸೈನ್ಯ ರಾಷ್ಟ್ರಕ್ಕಿದುವೆ ರಕ್ಷಣೆ ಅಂದ್ರೆ ವಾಹಿನಿಗಳಲ್ಲಿ ಜನಗಳಲ್ಲಿ ಹೇಗೆ ಬರ್ತಾ ಇದೀವಿ ಅನ್ನೋದನ್ನ ಕವಿ ಯಾವ ರೀತಿ ವರ್ಣಿಸ್ತಾರೆ ಅನ್ನೋದಕ್ಕೆ ಇದು ವಿಶೇಷ. ಈ ರೀತಿಯ ಒಂದು ಹಾಡುಗಳಿಂದ ಮತ್ತು ಈ ರೀತಿಯ ಒಂದು ಗೀತೆಗಳಿಂದನೇ ವಿಶೇಷವಾಗಿ ಸಂಚಲನದಲ್ಲಿ ತುಂಬ ಉತ್ಸಾಹದಿಂದ ಪಾಲ್ಗೊಳ್ಳುವಂಥದ್ದು ಯುವಕರು. ಸಂಚಲನದಲ್ಲಿ ಪಾಲ್ಗೊಳಿಸುವುದಕ್ಕೆ ಅಂದರೆ ಅದಕ್ಕೆ ಒಂದು ದೊಡ್ಡ ತಯಾರಿ ಇರುತ್ತೆ. ಕೇವಲ ಶಾರೀರಿಕ ಕಸರತ್ತಲ್ಲ, ಮನಸ್ಸಿಗೂ ಒಂದು ದೊಡ್ಡ ಕಸರತ್ತು ಇರುವಂಥದ್ದು. ಹಾಗಾಗಿ ಈ ರೀತಿ ಸಂಚಲನಗಳು ಮಿಲಿಟರಿ ಅಲ್ಲ, ಸಂಘದಲ್ಲೂ ಸಹ ನೋಡ್ಬೋದು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಈ ರೀತಿ ಅನೇಕ ನೂರಾರು ಗೀತೆಗಳ ಕಥೆಗಳನ್ನು ಮುಂದಿನ ಕಥೆಗಳನ್ನು ಮುಂದಿನ ದಿವಸ ತಿಳಿಸ್ಕೊಡ್ತೀನಿ. ಸದ್ಯಕ್ಕಿಷ್ಟೇ ಇರಲಿ. ನಮಸ್ಕಾರ.
ಸಾಲು ಸಾಲು ಬೂಟು ಕಾಲು ನಡೆವ ಸೈನ್ಯ ಸಾಗರ, ಬಾಳಿನೆಲ್ಲ ರುಧಿರವೆಲ್ಲ ಕುದಿವ ದೃಶ್ಯ ಸೇಡಿಗೆ. ಉಘೇ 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 ಉಘೇ.